ಗೋಣಿಕೊಪ್ಪ ನಗರದಲ್ಲಿ ಪಾದಯಾತ್ರೆಗೆ ಅಭೂತಪೂರ್ವ ಸ್ವಾಗತ. ಕೊಡವ ಸಮಾಜ, ಇಗ್ಗುತ್ತಪ್ಪ ಕೊಡವ ಸಂಘ, ಭಾಷಿಕ ಸಮುದಾಯದಿಂದ ಸ್ವಾಗತ. ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ವಿವಿಧ ಕೊಡವ ಕೂಟದ ಸದಸ್ಯರು. ನ್ಯಾಷನಲ್ ಅಕಾಡೆಮಿಯ ಶಾಲೆಯ ವಿದ್ಯಾರ್ಥಿಗಳ, ಶಿಕ್ಷಕರ ಪಾಲ್ಗೊಳ್ಳುವಿಕೆ. ಅದ್ದೂರಿ ಸ್ವಾಗತ ನೋಡಿ ವಿಸ್ಮಯರಾದ ಕೊಡವಾಮೆ ಬಾಳೋ ಪಾದಯಾತ್ರಾ ಸಂಘಟಕರು.
ಎಲ್ಲರಿಗೂ ನಲ್ಲಾಮೆ. ನಾನು ಬಲ್ಲಣಮಾಡ ರೀಟಾ ಅಪ್ಪಯ್ಯ, ಫೆಡರೇಷನ್ ಆಫ್ ಕೊಡವ ಸಮಾಜ ಹತ್ರ ಪೊಮ್ಮಕ್ಕಡ ವಿಭಾಗತ್ರ ಅಧ್ಯಕ್ಷನೇ ಆಯ್ತುಳ್ಳ. ಇಂದಿಕ ನಂಗಡ ஒரு ಇದೊರು ಹಿಸ್ಟಾರಿಕಲ್ ಈವೆಂಟ್. ನಂಗಡ ಕೊಡವ ಇಚ್ಚకు ಒಗ್ಗಟ್ಟುಂಡು. ನಂಗಳು ಇನ್ನನೆ ಜೊತೆ ಕೂಡಲು ಒಣ್ಣುವನ ಇಡೀ ಪ್ರಪಂಚಕ್ಕೆ ಕಾಟುವಂತವ್ರು ಇಂಥವ್ರ ಸನ್ನಿವೇಶ ನಂಗೆ ಬಂದದ್ದು ನೇರಾಯ್ತು. ನಂಗಡ ಅವ್ರ ಪುಣ್ಯ ಇದು. ನಂಗಕ್ಕೆ ಈ ಅವಕಾಶ ಮಾಡಿದಂತ ಇಂಕ ನೇರಾಯ್ತು. ನಂಗೆ ಈಗ ಧನ್ಯವಾದ ಉಂಡು. ನಂಗೆಲ್ಲ ಒಗ್ಗಟ್ಟಾಚೆಗೆ ಕೊಡಗಿಂಜ ನಂಗಳ ದಾರ್ಕು ಒಂದು ಮಾಡೋ ಕೈಲಿ ಅಣ್ಣನ ಪ್ರೂವ್ ಮಾಡೋಕ್ ಸಮಯ ಬಂತು. ಅದಕ್ಕೆ ಎಲ್ಲಾರ್ಕು ಇದಕ್ಕೆ ಇಚ್ಚಕ್ಕೆ ಇದಂಗಾಯ್ತು. ಓಡಿಕಲ್ಚನುಳ್ಳ ಅಂತ ನಂಗ ಒಂದು ದಂಡ ದಿವಸ ಬಕ್ಕು ಇಡೀ ಅಂಗಡ ತೋಟದ ಕೆಲಸ ಎಲ್ಲಾನು ಬದಿಗೊತ್ತಿತ್ತು ಬಂತು. ಇಚ್ಚಕ್ ಮಾಡಿನುಳ್ಳ ಅಂತ ಎಲ್ಲಾರ್ಕು ನಾನು ಚಿರಋಣಿ ಆಯ್ತುಳ್ಳ. ಎಲ್ಲಾರ್ಕು ನಾಡ ಹಾರ್ದಿಕವಾನ ಶುಭಾಶಯ ನಣ್ಣಿತ್ತು. ನಂಗೆ ಮಿಂಜಕ್ಕು ಏಳನೇ ತಾರೀಕತ್ನೆ ಎಲ್ಲಾರು ಮೊಟ್ಟಿಟ್ಟಿತ್ತು ನಂಗಡ ಕೊಡಗಿನ ಬಲಪಡಿಸಿಡನ ಕೊಡೋಡ ಜನಳ ಎನ್ ದಾರುವನ್ನು ಇಡೀ ಪ್ರಪಂಚ ಕಾಟನ ಅಣ್ಣಿಂಡು ನಾನು ಎಲ್ಲಾಡ ಪರ ಆಯ್ತು, ಫೆಡರೇಷನ್ ಪರ ಆಯ್ತು ಗೊತ್ತಿಲ್ಲ.
ಕೊಡವಾಮೆ ಬಾಳೋ ಇವರ ಪಾದಯಾತ್ರೆಗೆ ಗೋಣಿಕೊಪ್ಪ ಕೊಡವ ಸಮಾಜ, ಇಗ್ಗುತಪ್ಪ ಕೊಡವ ಸಂಘ, ಅಂದರೆ ಗೋಣಿಕೊಪ್ಪತ್ರ ಕೊಡವ ಟ್ರೇಡ್ ಟ್ರೇಡರ್ಸ್ ಅಸೋಸಿಯೇಷನ್ ಕೂಡಿತ್ತು ಹಿಂದೆ ಎತ್ತ ಪುಟ್ಟತಿಂಜ ಹೊರಟಂಥ ಪಾದಯಾತ್ರೆನ ನಂಗೆ ಇಲ್ಲಿ ಐಂಗಳ ರಿಸೀವ್ ಮಾಡೋಕೈತೆ ನಿಂತಿದ್ದೆ. ಭಾರಿ ಜನಸಂಖ್ಯೆಯಲ್ಲಿ ನಂಗಡ ಸಮುದಾಯ ಎಲ್ಲ ಭಾಷಿಕಂಗ ಕೊಡವಡ ಕೂಡ ಬಂದಿತ್ತು ಇಲ್ಲಿ ಕೂಡಿತ್ತು. ನಂಗ ಎಂತ ನಂಗಡ ನಂಗಡ ಮೇಲೆ ಇಂದು ದಬ್ಬಾಳಿಕೆ ಆಯ್ನುಂಡು, ಕೊಡವಾಮನ ಮೇಲೆ ನಂಗ ದಾರ ದಾರ ನಂಗಡ ದ್ವೇಷಕಾರಿನುಂಡು. ಅದನ್ನ ಬಗ್ಗೆ ಶಾಂತಿಯುತವಾಯ್ತು ಪುಟ್ಟತಿ ಪುಟ್ಟತೊಟ್ಟು ಮಡಿಕೇರಿಗತ್ತನ ಇಂದಿನ ಪಾದಯಾತ್ರೆನ ಶುರು ಮಾಡಿತ್ತು. ಈ ಪಾದಯಾತ್ರೆ ಇದೇ ರೀತಿ ಭಾರಿ ಜನ ಬೆಲತ್ತು ಮಡಿಕೇರಿಲಿ ಎತ್ತಿತ್ತು. ಜನಕ್ಕೆಲ್ಲ ಅವರು ನಲ್ಲ ಸಂದೇಶ ಕೊಟ್ಪ, ನಂಗೆಲ್ಲ ಒಗ್ಗಟ್ಟಾಯ್ತು ಕೊಡವಾಮನ ಉಳ್ಕ ಕೊಡವ ಕೊಡವಾಮನ ಬಳ್ತೊಕೊಳಂಗೆ ನಂಗಡ ಶ್ರಮ ಇಪ್ಪ ಅಣ್ಣಂಡು ಈ ಸಂದರ್ಭದಲ್ಲಿ ಕಣ್ಣುಕೊಳಂಗೆ ಖುಷಿ ಪಡೆ.
ಕೊಡವಾಮೆ ಬಾಳೋಡು ಈ ನಂಗಡ ಇನ್ನತ್ರ ಈ ಕಾರ್ಯಕ್ರಮಕ್ಕೆ ನಂಗ ಇಗ್ಗುತ್ತಪ್ಪ ಕೊಡವ ಸಂಘ, ಕೊಡವ ಸಮಾಜ, ಗೋಣಿಕೊಪ್ಪ ಟ್ರೇಡರ್ಸ್ ಅಸೋಸಿಯೇಷನ್ ಕಾರ ಕೂಡಿತ್ತು ಮಾಡಿದ ಕಾರ್ಬಾರ್ ಸಾಹಿತ್ಯ ಆಡು ಇನ್ನು ಮಿಂಜಕ್ಕೆ ನಂಗೆ ನಲ್ಲ ಫಲ ಕಟ್ಟಿಡೋದು ನಿಂಡು ಕಾವೇರಮ್ಮ ಇಗ್ಗುತ್ತಪ್ಪನ ಬೋಡಿ ಉಂಡು ಇಂದತ್ರ ಕಾರ್ಬಾರ್ನ ನಂಗೆ ಮಾಡಿಡು.
ಪ್ರೆಸಿಡೆಂಟ್ ಈ ಕೊಡವಾಮೆ ಬಾಳೋ ಈ ಕಾಲ್ನಡುಪು ನಂಗಡ ಪುಟ್ಟತಿಂಜ ನಡೆದಿತ್ತು. ಎಲ್ಲ ಪದ್ನೆಂಟು ಉಪ ಜನಗಳ ಕೂಟಿಯಂಡು ಮಡಿಕೇರಿಗೆ ಎತ್ತೊಂಜಿ ನಂಗಡ ಇದು ಯಶಸ್ವಿ ಆಂಡು ಕೊಟ್ಟಂಡು ಅನ್ನನೆ ಇಗ್ಗುತ್ತಪ್ಪ ಕಾವೇರಿ ದೇವಳ ಸ್ಪೆಷಲಿ ನಾನು ಕಟ್ಟೆ ಮಾಡೋಕ್ಕೆ ನಾನು ಬಾರಿ ಹೆಲ್ಪ್ thanks ಉಳ್ಳ. ಇಲ್ಲದ ಬೈದಿಂಗೆ ಇದು ಆಪ ಚಾನ್ಸಸ್ ಇಂತಿಲ್ಲ. ಸೊ ಇದು ಸಕ್ಸಸ್ ಆಡೋನಿಗೆ ಕೊಟ್ಟು ಕೊಟ್ಟಂಡು ನಾ ಇದಂಗೆ ಭಾರಿ ಅಭಿನಂದನೆ ಸಲ್ಲಿಸುಂಡು.
ಪಿಂಜ ಸಂಸ್ಕೃತಿರ ರಕ್ಷಣೆಗಾಯ್ತು ಇಂದು ಗೋಣಿಕೊಪ್ಪ ಕೊಡವ ಸಮಾಜ, ಪಿಂಜ ಇಗ್ಗುತ್ತಪ್ಪ ಕೊಡವ ಸಮಾಜ, ಟ್ರೇಡರ್ಸ್ ಅಸೋಸಿಯೇಷನ್ ಗೋಣಿಕೊಪ್ಪ, ಪಿಂಜ ಕೊಡವ ಟ್ರೇಡರ್ಸ್ ಅಸೋಸಿಯೇಷನ್ ಗೋಣಿಕೊಪ್ಪ ಅಲ್ಲತ್ತೆ ಕೊಡವ ಭಾಷಿಕ ಜನಾಂಗತರ ಎಲ್ಲ ಸಂಘ ಸಂಸ್ಥೆಕಾರ ಕೂಡಿಯಂಡೆ ಪೊಂಬಕ್ಕಡ ಸುಮಾರು ಸಂಘ ಸಂಸ್ಥೆ ಇದ್ರ ಜೊತೆಲಿ ಕೂಡಿತ್ತು. ನಂಗೆಲ್ಲರೂ ಒಂದಾಯ್ತು ಒತ್ತೋರ್ ಮೇಲೆ ಚಂದೋಳತ್ತು ಖುಷಿಲು ನಿಂಗಳ ಈ ಪಾದಯಾತ್ರೆನ ಈ ಕಾಲ್ನಡುಪನ ನಂಗಡ ಜನಾಂಗತರ ಮಿಂಜತರ ಭವಿಷ್ಯಕ್ಕೆ, ಕೊಡವ ಭಾಷಿಕ ಜನಾಂಗತರ ಮಿಂಜತರ ಭವಿಷ್ಯಕ್ಕೆ ನಂಗೆಲ್ಲರೂ ಒಂದಾಯ್ತು ಹೋರಾಟ ನಿಂಗೆ ಮಾಡಿ ನುಳಿರ. ಅಖಿಲ ಕೊಡವ ಸಮಾಜರ ಆದನಲ್ಲಿ ಹೆಚ್ಚೋಕ ಸಂಘ ಸಂಸ್ಥೆಗಾರರು ಕೂಡಿತ್ತು. ನಂಗೆಲ್ಲರೂ ಇಲ್ಲಿ ಕೂಡಿನಂತ ಆಂಗಳು, ಪೊಂಗಳು, ಬಾಲಂಗಳು, ಕನ್ಯಳು, ಈ ಸುತ್ತಮುತ್ತ ಉಳ್ಳಂತ ಎಲ್ಲ ನಾಡುಕಾರರು, ಊರುಕಾರರು ஒரு ಮನಸ್ಸಲ್ಲಿ ನಿಂಗಡ ಕೂಡ ನಂಗ ನಿಪ್ಪ. ನಿಂಗಡ ಕಾರ್ಬಾರು ಏದೇ ವಿಘ್ನ ಬರತನಕ ನಿರ್ವಿಘ್ನ ಆಯ್ತು. ಈಶ್ವರ ತಪ್ಪನು ಪಿನ್ನ ಮಾತೆ ಕಾವೇರಿಯು ಬೊಟ್ಟುಲಪ್ಪನು ಮತ್ತೂರು ಈಶ್ವರಂಡ ದೇಹದಲ್ಲಿ ಚಂದೋಳತ್ತು ಎಲಂಗಿತ್ತು ಬರಡಂದು ನಂಗಡೆಲ್ಲಡ ಪರ ಆಯ್ತು. ನಾನು ಬೋಡಿಯಂಡು ನಿಂಗಕ್ಕೆ ದುಂಬ ಮನ್ ದುಂಬನ ಮನ್ಸರ ತಕ್ಕಾರತನ ಬಂದಿರ ಅಂದು ಕೇಟಂಡು ನಂಗ ಬೈಂದವ.
ಕುಡಿಪಾಕ ತಿಂಡಿ ಎಲ್ಲ ಎಡ್ತಂಡು ಪೋಂಡು ನಿಂಗ.
ದಯವಿಟ್ಟು ಎಲ್ಲರೂ ಸ್ವೀಕಾರ ಮಾಡಿ നല്ല ಕಾರ್ಬಾರ್ ಮಾಡಿ ತುಳಿರ. ನಂಗಡ ಕೊಡಗಿರ ಕೊಡವಡ ಕೊಡ ಭಾಷಿಕಂಗಡ ರಕ್ಷಣೆ.
ಜೈ ಕೊಡವಮ್ಮೆ. ಬಾರಿ ಬಾರಿ ಇನ್ನೇ ಬಾರಿ. ಅಣ್ಣ, ಅವ್ರು ಹ್ಯೂಮನ್ ಚೈನ್ ಮಾಡಿ. ಅಣ್ಣ, ಅವರು ಹ್ಯೂಮನ್ ಚೈನ್ ಮಾಡಿ ಪ್ಲೀಸ್ ಮಕ್ಕಳೇ. ಕುಡಿಪ ಕುಡಿಪ ಗಾಳಿ ಕುಡಿಪ ಗಾಳಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.